Hi friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ನುಡಿ ಬೆಳಗು ಪ್ರಜಾವಾಣಿಯಲ್ಲಿ ಪ್ರತಿದಿನ ಪ್ರಕಟಣೆಗೊಳ್ತಾ ಇದೆ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಎಂಥ ತಟ್ಟೆಯಲ್ಲಿ ಮುದ್ದೆ ತಿನ್ನಬೇಕು? ಕೆಲವೊಮ್ಮೆ ಕೆಲವರ ವ್ಯಕ್ತಿತ್ವ ಮತ್ತು ಮಾತುಗಳು ಸೋತ ಬದುಕಿಗೆ ಸಂಜೀವಿನಿಯಂತೆ ದಕ್ಕಿ ಯೋಚನೆಯ ದಿಕ್ಕನ್ನೇ ಬದಲಿಸಿಕೊಂಡು ಹೊಸ ದಾರಿಯಲ್ಲಿ ಸಾಗಲು ಸಹಾಯ ಮಾಡುತ್ತವೆ. ಅವು ದೊಡ್ಡ ತತ್ವಗಳೋ ಆಧ್ಯಾತ್ಮಿಕ ಪಾಂಡಿತ್ಯದ ಮಾತುಗಳೋ ಆಗಬೇಕಿಲ್ಲ. ಸರಳವಾದ ಜೀವನ ಅನುಭವಗಳಾಗಿದ್ದರೂ ಸಾಕು. ಗಂಗನಘಟ್ಟ ಎಂಬ ಊರಿನಲ್ಲಿ ಒಬ್ಬ ಜಮೀನ್ದಾರ ಮಂಜಪ್ಪ ಅಂತ ಇದ್ದ. ಅವನ ಜೊತೆ ಯಾವಾಗಲೂ ಇರುತ್ತಿದ್ದ ಅಮಾಸಯ್ಯ ನೋಡಲು ಬಹಳ ಸರಳವಾಗಿದ್ದ ವ್ಯಕ್ತಿ. ಅವರ ಮೈಬಣ್ಣವೇ ಆಗಿ ತೊಟ್ಟಿದ್ದನ್ನೂ ಮರೆತು ಬಿಟ್ಟಂತೆ ಅವರಿಗೆ ಅಂಟಿಕೊಂಡಿದ್ದ ಒಂದು ಖಾಕಿ ಬಣ್ಣದ ಮಾಸಲು ಚಡ್ಡಿ ಅಷ್ಟೇ ಅವರ ಯಾವತ್ತಿನ ಬಟ್ಟೆ. ಬೆಳಗ್ಗೆ ಎದ್ದೇಟಿಗೆ ಕುಡಿಯುತ್ತಿದ್ದ ದೊಡ್ಡ ಲೋಟದ ಟೀ ಮತ್ತು ಒಪ್ಪತ್ತು ಏರಿದ ಮೇಲೆ ತಿನ್ನುತ್ತಿದ್ದ ಎರಡು ರಾಗಿ ರೊಟ್ಟಿ ಇಲ್ಲವೇ ಮುದ್ದೆ, ಅಪರೂಪಕ್ಕೆ ಸಿಗುತ್ತಿದ್ದ ಮಾಂಸದೂಟ, ಇವಿಷ್ಟೇ ಜೀವನದುದ್ದಕ್ಕೂ ಅವರು ತಿಂದ ಊಟ. ಜಮೀನ್ದಾರರ ಮನೆಯ ಯಾವ ಆಡಂಬರದ ಆಚರಣೆ, ಉಡುಗೆ ಅಡುಗೆಗಳೂ ಅವರಿಗೆ ವ್ಯತ್ಯಾಸವಾಗಿ ಕಂಡದ್ದೇ ಇಲ್ಲ. ಸದಾ ನಗುವ ಮುಖ, ಕೆಲಸದಲ್ಲಿ ಮುಳುಗಿದ ಕೈಕಾಲು. ಒಂದು ದಿನ ಯಾವುದೋ ಕೈಕೊಟ್ಟ ವ್ಯವಹಾರ ಮತ್ತು ಅದರಿಂದಾದ ಒತ್ತಡದಿಂದ ಬೇಸತ್ತ ಮಂಜಪ್ಪ ಹೊಲಕ್ಕೆ ಹೋದವರು ದಿಕ್ಕು ತಪ್ಪಿದವರಂತೆ ಮೈಮೇಲೆ ಜ್ಞಾನವಿಲ್ಲದೆ ಕುಳಿತು ಬಿಟ್ಟಿದ್ದಾರೆ. ಕತ್ತಲಾದರೂ ಮನೆಗೆ ಬಂದೇ ಇಲ್ಲ. ಅಮಾಸಯ್ಯ ಹುಡುಕಿಕೊಂಡು ಹೋದರೆ ಬಾವಿಯ ಕಟ್ಟೆ ಮೇಲೆ ಕೂತಿದ್ದಾರಂತೆ. ಯಾಕೋ ಮಂಜಪ್ಪ ಇಲ್ಲಿ ಕುಂತಿದೀಯಾ ಅಂತ ಕೇಳಿದ್ದಕ್ಕೆ, ಏ ಆಗಲ್ಲ ಕಣೋ ಅಮಾಸಯ್ಯ, ಸಾಕಾಯ್ತು ಜೀವನ, ಏನು ಅಂತ ನಿಭಾಯಿಸೋದು, ಸತ್ತರೆ ಒಳ್ಳೆಯದು ಅಂದ್ರಂತೆ. ಅಮಾಸಯ್ಯ ಏನೂ ಹೆಚ್ಚು ಹೇಳದೆ, ಇರಲಿ ದಾರಿಲಿ ಹೋಗ್ತಾ ಮಾತಾಡುವ ಬಾ ಅಂತ ಹೊರಡಿಸ್ಕೊಂಡು ಬಂದ್ರೆ. ಬರ್ತಾ ದಾರಿಯಲ್ಲಿ, ಮಂಜಪ್ಪ ನೀನು ದಿನಾ ಊಟ ಏನು ತಿಂತೀಯಾ ಅಂದ್ರಂತೆ. ಅವರು ಮುದ್ದೆ ಊಟ ಅಂದಿದ್ದಾರೆ. ನಾನು ಅದೇ ಮುದ್ದೆನೇ ತಿಂತೀನಿ ಅಲ್ವಾ? ಹ್ಞೂ, ಇಬ್ಬರೂ ಹೊಟ್ಟಿಗೆ ತಿನ್ನೋದು ಮುದ್ದೆನೇ ಮಂಜಪ್ಪ, ಆದರೆ ಒಂದು ವ್ಯತ್ಯಾಸ ಏನಂದರೆ ನಾನು ಮುದ್ದೆನ ಹಸಿವು ನೀಗಿಸ್ಕೊಳ್ಳೋಕ್ಕೆ ಮಾತ್ರ ತಿಂತೀನಿ, ನೀನು ಹಸಿವಷ್ಟನ್ನು ಗಮನಿಸದೆ ಆ ಮುದ್ದೆಯನ್ನು ಎಂಥ ತಟ್ಟೆಯಲ್ಲಿ ತಿನ್ನಬೇಕು, ತಟ್ಟೆ ಸ್ಟೀಲಿನದಾದರೆ ಎಷ್ಟು ಬೆಲೆ, ಬೆಳ್ಳಿಯದಾದರೆ ಹೇಗೆ ಅನ್ನೋದಕ್ಕೆ ಹೆಚ್ಚಿನ ಗಮನ ಕೊಡ್ತೀಯ ಅಷ್ಟೆ ಅಂತ ಹೇಳಿ ಮನೆಯವರೆಗೆ ಅವರನ್ನು ಬಿಟ್ಟು ಹೊರಟು ಹೋದ್ರಂತೆ.
ಹೌದಲ್ವಾ, ನನ್ನ ಹೆಚ್ಚಿನ ಸಮಸ್ಯೆಗಳು ಸಲ್ಲದ ಹೆಚ್ಚುವರಿ ಅಗತ್ಯಗಳಿಂದಲೇ ಹುಟ್ಟಿದ್ದಲ್ವಾ ಅಂತ ಯೋಚಿಸಿದ ಮಂಜಪ್ಪ ತಮ್ಮನ್ನು ತಾವು ಮುಂದೆ ಸಾಕಷ್ಟು ಸರಿಪಡಿಸಿಕೊಂಡರಂತೆ. ಆಯುಧಕ್ಕೆ ಗುರಿ ಗೊತ್ತಿರುವುದಿಲ್ಲ, ಅದನ್ನು ಬಳಸುವ ಕೈಗಳಿಗೆ ಗೊತ್ತಿರುತ್ತದೆ. ಯೋಚನೆಗಳು ಆಯುಧಗಳಂತೆ, ಬುದ್ಧಿಯನ್ನು ಅವುಗಳ ಕೈಗೆ ಕೊಡಬಾರದು. ಅವತ್ತು ಅಮಾಸಯ್ಯ ಆಡಿದ ಆ ಮಾತು ಇವತ್ತಿಗೂ ನಾವು ನೀವು ಒಮ್ಮೆ ಕುಳಿತು ಯೋಚಿಸಬೇಕಾದ ಮಾತುಗಳೇ ಅಲ್ವೇ? ಊಟ ಮಾಡುವುದು ಮುಖ್ಯ, ಆದರೆ ಎಂಥ ತಟ್ಟೆಯಲ್ಲಿ ನಾವು ಮುದ್ದೆ ತಿಂದಿದ್ದೀವಿ, ಊಟ ಮಾಡಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಹೊಟ್ಟೆ ತುಂಬಿತಾ ಅನ್ನುವುದು ಮುಖ್ಯ.